ಜಯಂತಿಯ ಶುಭಾಶಯಗಳನ್ನು ತಮಗೆಲ್ಲರಿಗೂ ಕೋರ್ತಾ, ಭಾರತ ನೂರ ನಲವತ್ತು ಕೋಟಿ ಜನ ವಾಸ ಮಾಡ್ತಕ್ಕಂಥ ದೇಶ. ಈ ದೇಶಕ್ಕೆ ಎಲ್ಲ ನಾಗರಿಕರಿಗೆ ಸಮಾನವಾಗಿ ಬದುಕ್ತಕ್ಕಂಥ ಹಕ್ಕುಗಳನ್ನು ಕೊಟ್ಟು ಇವತ್ತು ಭಾರತೀಯರು ನಾವೆಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಬದುಕ್ತಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅಂತನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಒಬ್ಬ ಶ್ರೇಷ್ಠ ಮಹಾಪುರುಷ ಬಸವಣ್ಣ, ಬುದ್ಧ ಅವರ ಸಾಲಿನಲ್ಲಿ ಅಂಬೇಡ್ಕರ್ನವ್ರನ್ನ ನಾವು ನೋಡ್ತೀವಿ. ಮತ್ತೊಮ್ಮೆ ಅವರೆಲ್ಲ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ವಿಶೇಷವಾಗಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು ವಿಶೇಷ ವಿಶೇಷವಾಗಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು ನಾಡಿದ್ದು ಹದಿನಾರನೇ ತಾರೀಕು ಭಾರತೀಯ ಜನತಾ ಪಕ್ಷದ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳಾಗಿ ಈಗಾಗಲೇ ಪಕ್ಷ ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಹದಿನಾರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಇದೇ ಚುನಾವಣೆ ಕಾರ್ಯಾಲಯದಿಂದ ಎಂ ಜಿ ರೋಡು ಇಲ್ಲಿಂದ ನಾವು ರ್ಯಾಲಿ ಮುಖಾಂತರ ನಮ್ಮ ಕಾರ್ಯಕರ್ತರನ್ನ ಜೊತೆಯಾಗಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ನಾಮಿನೇಷನ್ ಕೊಡ್ತಕ್ಕಂಥದ್ದು. ನಂತರ ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು, ವಿಶೇಷವಾಗಿ ಜಿಗಜಿಣಗಿಯವರ ಹಿತೈಷಿಗಳು ದರ್ಬಾರ್ ಮೈದಾನದಲ್ಲಿ ಅಲ್ಲಿ ಸಭೆ ಮಾಡಿ ಕಾರ್ಯಕ್ರಮ ಮಾಡುವಂಥದ್ದನ್ನು ಪಕ್ಷ ನಿರ್ಣಯ ಮಾಡಿದೆ ಇವತ್ತು. ಈ ಹಿನ್ನೆಲೆಯಲ್ಲಿ ನಾನು ತಮ್ಮ ಮೂಲಕ ವಿಜಯಪುರ ಜಿಲ್ಲೆಯ ಸಮಸ್ತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ, ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳಿಗೆ, ಭಾರತೀಯ ಜನತಾ ಪಕ್ಷದ ಹಿತೈಷಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೋತೇನೆ. ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು ಅಂತನ್ನುವಂಥ ಒಂದು ವಿನಂತಿಯನ್ನು ನಾನು ಮಾಡ್ಕೋತೇನೆ. ಈಗಾಗಲೇ ನಮ್ಮ ಪಕ್ಷದ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದಿಂದ ನಾವು ಜಿಲ್ಲೆಯಲ್ಲಿ ನಾವೆಲ್ಲ ಮಹಾಶಕ್ತಿ ಕೇಂದ್ರದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರ ಅಭಿಮಾನಿಗಳನ್ನು ಕೂಡಿಸಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮಗೆ ಸಿಗತಕ್ಕಂಥ ವ್ಯಾಪಕ ಬೆಂಬಲ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಜಿಗಜಿಣಗಿಯವರ ಸರಳತೆ, ಸಜ್ಜನ ವ್ಯಕ್ತಿ ಅನ್ನುವಂಥದ್ದು, ಒಬ್ಬ ಸಾತ್ವಿಕ ವ್ಯಕ್ತಿ ಅನ್ನುವಂಥದ್ದು, ಇದರಿಂದ ನಮ್ಮ ಎಲ್ಲಿ ಹೋದ್ವಿ ಅಲ್ಲಿ ವ್ಯಾಪಕವಾಗಿ ನಮಗೆ ಬೆಂಬಲ ಸಿಗ್ತಾ ಇದೆ. ಹೀಗಾಗಿ ಈ ಎಲ್ಲ ಬೆಂಬಲದೊಂದಿಗೆ ನಾವು ನಾಮಿನೇಷನನ್ನು ಮಾಡ್ತಕ್ಕಂಥ ಒಂದು ತೀರ್ಮಾನವನ್ನು ಹದಿನಾರನೇ ತಾರೀಕು ನಿಶ್ಚಯ ಮಾಡಿದ್ವಿ. ಈ ಒಂದು ನಾಮಿನೇಷನದಲ್ಲಿ ಪ್ರಮುಖವಾಗಿ ರಾಜ್ಯದಿಂದ ಆರು ಜನ ಪ್ರಮುಖರ ತಂಡ ನಾಮಿನೇಷನ್ ಬರ್ತಾ ಇದೆ. ಅದರಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥ ಸಿ ಟಿ ರವಿಯವರು, ಕಲಬುರಗಿ ಸಂಸದರಾಗಿದ್ದಂಥ ಉಮೇಶ್ ಜಾಧವ್ರವರು, ಅರವಿಂದ್ ಬೆಲ್ಲದವರು, ನಾರಾಯಣ ಸಾ ಬಾಂಡ್ಗೆ ಅವರು, ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಹಾಲಪ್ಪಾಚಾರ್ ಅವರು ಮತ್ತು ಜಗದೀಶ್ ಹಿರೇಮನಿ ಅವರು, ಇವರೆಲ್ಲರೂ ನಮ್ಮ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಎಲ್ಲ ಹಿರಿಯರು ಪಾಲ್ಗೊಳ್ತಾರೆ. ಮತ್ತೊಮ್ಮೆ ತಮ್ಮ ಮೂಲಕ ಎಲ್ಲ ಅಖಂಡ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ಹಿತೈಷಿಗೆ, ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ಸಾವಿರಾರು ಸಂಖ್ಯೆಯೊಳಗೆ ಬಂದು ಈ ಒಂದು ನಾಮಿನೇಷನ್ ಪ್ರಕ್ರಿಯೆನ ಯಶಸ್ವಿಗೊಳಿಸಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೋತೇನೆ.
ಈಗ ಹೋದ ಪ್ರಚಾರ ಮಾಡಾಕಿಲ್ಲ. ಉದಾಹರಣೆ, ನಡಹಳ್ಳಿ ಮೇಲೆ ಆರೋಪ ಮಾಡ್ತಾರೆ, ನಡಹಳ್ಳಿಯಲ್ಲಿ ಎಲ್ಲೂ ಪ್ರಚಾರ ಮಾಡಕ್ ಬರಕ್ಕಿಲ್ಲ. ಬಿಜೆಪಿ ಅವ್ರಿಗೆ ಒಟ್ಟು ಒಂದು ಹಿನ್ನೆಲೆ ಇದ್ದಾಗ ಸುಮ್ ಕೂತಾರ ಅನ್ನೋದು ಆರೋಪ.
ನಡಳ್ಳಿಯವರು ರಾಜ್ಯದ ರೈತ ಮೋರ್ಚಾ ಅಧ್ಯಕ್ಷ ಆಗಿರೋದ್ರಿಂದ ಅವರನ್ನು ರಾಜ್ಯದಿಂದನೇ ಬೇರೆ ಬೇರೆ ಪ್ರವಾಸ ಬೇರೆ ಕಡೆ ಪ್ರವಾಸಕ್ಕೆ ಜೋಡಿಸ್ತಾ ಇದ್ದಾರೆ. ನಡಳ್ಳಿಯವರು ನಮಗೆ ಮನೆ ಮುದ್ದೇಬಿಹಾಳಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಸಂಸದರು ಭೇಟಿಯಾಗಿದ್ದಾರೆ, ನಮ್ಮ ಸಂಚಾಲಕರಾಗಿರ್ತಕ್ಕಂಥ ಅರುಣ್ ಶಾಪುರ್ ಅವರನ್ನು ಭೇಟಿಯಾಗಿದ್ದಾರೆ, ಮತ್ತು ಅಲ್ಲೆಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಜೋಡಿಸಿ ಈಗಾಗಲೇ ಮುದ್ದೇಬಿಹಾಳದಲ್ಲಿ ಕೂಡ ಎರಡು ಕಾರ್ಯಕ್ರಮಗಳನ್ನು ನಾವು ಮಾಡಿ ಬಂದಿದ್ವಿ. ನಡಳ್ಳಿಯವರು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅವರ ಎಲ್ಲ ಅಲ್ಲಿ ಮಂಡಲ ಅಧ್ಯಕ್ಷ ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಂಡು ಸಭೆ ಮಾಡಿ ನಾನು ಈ ನಾಮಿನೇಷನ್ ಹದಿನಾರನೇ ತಾರೀಕು ಮುಗಿದ ನಂತರ ಅದರೊಳಗೆ ನಾನು ರಾಜ್ಯದ ಕಡೆ ಎಲ್ಲ ಕಡೆ ನಾನು ಪ್ರವಾಸ ಮುಗಿಸ್ಕೊಂಡು ಬರ್ತೀನಿ. ಬಂದ ನಂತರ ನಾನು ಇಲ್ಲೇ ಕ್ಷೇತ್ರದಲ್ಲಿ ಉಳಿದು ಪ್ರತಿ ಗ್ರಾಮಕ್ಕೆ ತೆರಳಿ ನರೇಂದ್ರ ಮೋದಿಯವರ ಆಡಳಿತ, ಹಿಂದೆ ಬಿಜೆಪಿ ಸರ್ಕಾರ ನಮ್ಮ ಅವಧಿಯೊಳಗೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಇಟ್ಕೊಂಡು ನಾನು ಖಂಡಿತ ಚುನಾವಣೆ ಮಾಡ್ತೇನೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ.
ಈಗ ನಾ ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಇಲ್ಲಿ ಮೆರವಣಿಗೆ?
ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮದು ಇಲ್ಲಿ ಮೆರವಣಿಗೆ ಪ್ರಾರಂಭ ಆಗ್ತದೆ.
ಮೊದಲ ಮಾರುತಿ ಮೊದಲ ಮಾರುತಿ ದೇವಸ್ಥಾನ.
ಮೊದಲ ಮಾರುತಿ.
ಜೆ ಡಿ ಎಸ್ ಜೊತೆ
ಆಮೇಲೆ ವಿಶೇಷವಾಗಿ ನಾವು ಈಗಾಗಲೇ ಜೆ ಡಿ ಎಸ್ ಪಕ್ಷ ಕೂಡ ಎನ್ ಡಿ ಎದ ಜೊತೆ ಸೇರೋದ್ರಿಂದ ಈಗಾಗಲೇ ನಾವು ನಗರದಲ್ಲಿ ಸಮನ್ವಯದ ಸಭೆ ಮಾಡಿದ ನಂತರ ಎಲ್ಲ ಕಡೆ ಕೂಡ ಜೆ ಡಿ ಎಸ್ನ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಅವರು ಕೂಡ ನಾಯಕರು ಪ್ರವಾಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ನಮ್ಗೆ ಬೆಂಬಲ ಸಿಗಲಾಕತ್ತದ. ಹೀಗಾಗಿ ನಾಳೆ ನಾಮಿನೇಷನ್ ಸಂದರ್ಭದೊಳಗೆ ನಮ್ಮ ಜೆ ಡಿ ಎಸ್ನ ಜಿಲ್ಲಾಧ್ಯಕ್ಷರು, ಜೆ ಡಿ ಎಸ್ನ ಶಾಸಕರು, ಅಲ್ಲಿ ಮಾಜಿ ಶಾಸಕರು, ಅಲ್ಲೆಲ್ಲ ಪ್ರಮುಖ ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಇವತ್ತು ನಾ ನಾಳೆ ಹದಿನಾರು ತಾರೀಕು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವರು ಇಲ್ಲಿ ಪಾಲ್ಗೊಳ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಾಗ ಹೇಳಿಕೆ ಇಚ್ಛಿಸ್ತೇನೆ.
ಸರ್, ಮೈನಾರಿಟಿ ಮುಸ್ಲಿಂ ಲೊಕ್ಯಾಲಿಟಿದಾಗ ಹೋಗಿರೇನ್ರಿ ಇನ್ನೊಂದ್ಸಲ?
ಏನ್ ಸರ್?
ಮೈನಾರಿಟಿ ಮುಸ್ಲಿಂ ಲೊಕ್ಯಾಲಿಟಿ ಪ್ರಚಾರದಾಗ ಹ್ಯಾಂಗೆ ಕಾಣಿಸ್ತು? ಅಲ್ಲಿ ಹೋಗಿ ಬಂದಿರಿ ಏನಂತ?
ನಮಗೆ ಸರಿಯಾಗಿ ಕೇಳಿಲ್ಲ ಸರ್. ಮೈನಾರಿಟಿ ಕ್ಷೇತ್ರಕ್ಕೆ ಹೋಗಿಲ್ಲ ಅಂದ್ರಿ.
ಅಲ್ಲ, ಮೈನಾರಿಟಿ ಮುಸ್ಲಿಂ ಲೊಕ್ಯಾಲಿಟಿಗೆ ಹೋಗಿ ಪ್ರಚಾರ ಮಾಡಿರೇನಂತ?
ನಾವು ಇಲ್ಲಿವರೆಗೆ ಜಾತಿ ವ್ಯವಸ್ಥೆ ಇಟ್ಕೊಂಡು ಎಂದೂ ನಾವು ರಾಜಕಾರಣ ಮಾಡಿಲ್ಲ ಸರ್. ನಾವು ಎಲ್ಲ ಸಮುದಾಯಗಳನ್ನ
ಇಲೆಕ್ಷನ್ ಜಾತಿ ಮೇಲೆ ಇಲೆಕ್ಷನ್ ಅಲ್ಲ ಸಾಹೇಬ್, ಇಲೆಕ್ಷನ್ ಜಾತಿ ಮೇಲೆ ಅದ, ರಿಯಾಲಿಟಿ ಹೇಳ್ರಿ ಅಂತ.
ನಾನು ರಿಯಾಲಿಟಿನೇ ಹೇಳ್ತಾ ಇದ್ದೀನಿ. ಅದನ್ನ ಎಂದೂ ಭಾರತೀಯ ಜನತಾ ಪಕ್ಷದ ನಾವು ಇವತ್ತಿನ ನಾವು ರ್ಯಾಲಿಗಳು ಮಾಡ್ತೀವಿ. ನಾವು ಪರ್ಟಿಕ್ಯುಲರ್ ಒಂದು ಜಾತಿ ಒಂದು ಸಮುದಾಯದ ಇಟ್ಕೊಂಡು ಕೇಸಿಂದ ಎಂದೂ ನಾವು ಕಾರ್ಯಕ್ರಮ ಮಾಡಿಲ್ಲ.
ಅಲ್ಲಿ ಪ್ರಚಾರ ಸಂದರ್ಭವಾಗಿ ಇಲ್ಲಿಗೆ ಯಾರು ರಾಷ್ಟ್ರ ನಾಯಕರು ಯಾರು ಬರ ಇದು ಡೇಟ್ ಏನಾದ್ರು ಫಿಕ್ಸ್ ಆಗಿದೆಯಾ? ಇಲ್ಲಿ ಬರ್ತೀನಿ ಅಂತ?
ಇನ್ನೂ ಇನ್ನೂ ನಿರ್ಣಯ ಆಗಿಲ್ಲ. ಇನ್ನೂ ನಮ್ದು ದಿನಾಂಕ ಮತ್ತು ಯಾರು ಬರ್ತಾರ ಅನ್ನುವಂಥದ್ರ ಬಗ್ಗೆ ಎಲ್ಲ ಬಂದ ತಕ್ಷಣ ತಪ್ಪು ತಿಳಿಸ್ತೀವಿ ಸರ್.
ಮೋದಿಯವರು ಕೆಲವು ಕೆಲವು ಕಡೆ ಆದ್ರು ಗುಲ್ಬರ್ಗ ಅಂತ ಏನೋ ಫಿಕ್ಸ್ ಆಗೈತೆ ಅಂತ, ಅಲ್ಲಿ ಬಿಜಾಪುರ ಬರುವಂತ ಯಾವುದು
ಅಲ್ಲ, ಒಂದು ವಿಭಾಗಕ್ಕೆ ಕಾರ್ಯಕ್ರಮ ಕೊಡ್ತಾರಂತನ್ನುವಂಥದ್ದು ಅದ. ವಿಭಾಗ ಅಂದ್ರೆ ನಮ್ಮ ನಾಲ್ಕು ಜಿಲ್ಲೆ ಬರ್ತಾವೆ, ಬೆಳಗಾವಿ ಮತ್ತು ಚಿಕ್ಕೋಡಿ, ಬಾಗಲಕೋಟೆ, ವಿಜಯಪುರ. ಅದು ಎಲ್ಲಿ ಅಂತ ಅನ್ನುವಂಥದ್ರ ಬಗ್ಗೆ ಇನ್ನೂ ನಿಶ್ಚಯ ಆಗಿಲ್ಲ.
ನೀವು ಏನೋ ಬೇಡಿಕೆ ಇಟ್ಟೇನೆ, ಇವರೇ ಎಸ್ಪೆಷಲಿ ಬರ್ಬೇಕಂತ ಹೇಳಿ ಏನಾದ್ರು.
ಇಟ್ಟಿದ್ದೀವಿ ಸರ್. ಪ್ರಧಾನಮಂತ್ರಿಗಳು ಬರ್ಬೇಕನ್ನೋದು ಅಪೇಕ್ಷೆ ಅದ. ಪಕ್ಷ ಏನು ತೀರ್ಮಾನ ಮಾಡಿ ಕೇಸಿನ ಸೂಚನೆ ಕೊಡ್ತೋ ಅದನ್ನು ನಾವು ಪಾಲನೆ ಮಾಡ್ತೀವಿ.
ಈಗ ಬಾಬು ರಾಜೇಂದ್ರ ನಾಯ್ಕ ಅವರು ಹೇಳಾಕ್ತಾರೆ, ಟಿಕೆಟ್ ಬದಲಾಯಿಸ್ತಾರೆ, ಹತ್ತೊಂಬತ್ತನೇ ತಾರೀಕು ನಮ್ಮ ಟಿಕೆಟ್ ನಾಯಕರು ಮಾಡ್ತಾರೆ ಅನ್ನೋ ಒಂದು ಮಾತು ಹೇಳಿದ್ರು. ಅದ್ರ ಬಗ್ಗೆ ಏನು?
ಈಗಾಗಲೇ ಪಕ್ಷ ತೀರ್ಮಾನ ಮಾಡಿ ಘೋಷಣೆ ಮಾಡಿದ್ದಾಗ್ಯದ. ಬಾಬು ರಾಜೇಂದ್ರ ನಾಯ್ಕ ಅವರು ಸಿಗಬೇಕು, ಸಿಕ್ಕಿಲ್ಲ ಅನ್ನುವಂಥದ್ರೊಳಗೆ ಮಾತಾಡ್ತಾರೆ. ಅವರು ಸರಿ ಹೋಗ್ತಾರೆ ಅನ್ನುವಂಥ ವಿಶ್ವಾಸ ಅದ.
ಸರ್, ಇನ್ನ ಬಿ ಫಾರ್ಮ್ ಕೊಟ್ಟಿಲ್ಲ.
ಜಿಲ್ಲಾಧ್ಯಕ್ಷ ಆಗಿ ನಾನು ಹೇಳಾಕತ್ತೀನಿ ರೀ, ಈಗಾಗಲೇ ಅದು ತೀರ್ಮಾನ ಆಗಿಬಿಟ್ಟದ. ಅವ್ರದ್ದು ಆಗ್ಬೇಕಂತನ್ನುವಂಥದ್ದು ಮನಸ್ಸಿನಲ್ಲಿ ಇತ್ತು, ಆಗಿಲ್ಲ ಅನ್ನುವಂಥದ್ದು ನೋವಿನೊಳಗೆ ಏನೋ ಎರಡು ಮಾತು ಮಾತಾಡ್ತಾರೆ, ಅದು ಸರಿ ಹೋಗ್ತಾರೆ ಅನ್ನುವಂಥ ವಿಶ್ವಾಸ ಅದ.